ಕೊಡಗಿನ ದಲಿತರು, ಆದಿವಾಸಿಗಳು ಹಾಗೂ ಹಿಂದುಳಿದ ಸಮುದಾಯವನ್ನು ಸರ್ಕಾರಿ ಸೌಲಭ್ಯಗಳಿಂದ ವಂಚಿಸಲಾಗುತ್ತಿದೆ. ಜಿಲ್ಲೆಯ ಶಾಸಕರು ಕೂಡ ನುಡಿದಂತೆ ನಡೆದುಕೊಳ್ಳುತ್ತಿಲ್ಲ ಎಂದು ಕರ್ನಾಟಕ ರೈತ ಸಂಘ ಮತ್ತು ಆದಿವಾಸಿ ಕೃಷಿ ಕಾರ್ಮಿಕ ಸಂಘ ಜಂಟಿ ಸುದ್ದಿಗೋಷ್ಠಿಯಲ್ಲಿ ಆರೋಪ ಮಾಡಿವೆ. ಈ ಹಿನ್ನೆಲೆಯಲ್ಲಿ ಎಲ್ಲ ಕೆಳವರ್ಗದ ಜನರು ಶಾಸಕರ ಮನೆಗೆ ತೆರಳಿ ಪ್ರಶ್ನಿಸುವ ಶಾಸಕರ ಮನೆಗೆ ನಮ್ಮ ನಡಿಗೆ ಎಂಬ ಆಂದೋಲನವನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ರೈತ ಸಂಘದ ರಾಜ್ಯ ಕಾರ್ಯದರ್ಶಿ ಡಿಎಸ್ ನಿರ್ವಾಣಪ್ಪ ತಿಳಿಸಿದ್ದಾರೆ. ಒಂದು ವೇಳೆ ಇಬ್ಬರು ಶಾಸಕರು ತಮ್ಮ ಬೇಡಿಕೆಗಳಿಗೆ ಸ್ಪಂದಿಸದಿದ್ದರೆ ಮುಂದಿನ ಚುನಾವಣೆಯನ್ನು ಬಹಿಷ್ಕಾರ ಮಾಡಲು ಕರೆ ನೀಡಲಾಗುವುದು ಎಂದು ಅವರು ಎಚ್ಚರಿಸಿದರು. ಮೂಲಭೂತ ಸೌಲಭ್ಯಗಳಾದ ಸ್ವಂತ ಸೂರು, ನಿವೇಶನ, ಭೂಮಿಯ ಹಕ್ಕುಗಳಿಂದಾಗಿ ನಿರಂತರ ಹೋರಾಟಗಳು ನಡೆಯುತ್ತಿದ್ದರೂ ಬಡವರ ಕೂಗನ್ನು ಕೇಳುವ ಕಾಳಜಿ ಅಧಿಕಾರಿಗಳು, ಸರ್ಕಾರ ಮತ್ತು ಶಾಸಕರಿಗೆ ಇಲ್ಲ. ಜಿಲ್ಲೆಯ ಕೆಳವರ್ಗ ಮತ್ತು ಮುಸ್ಲಿಮರ ಮತಗಳಿಂದಲೇ ಗೆದ್ದಿರುವ ಇಬ್ಬರು ಶಾಸಕರು ಸರಳ ಸಜ್ಜನಿಕೆಯವರಾಗಿದ್ದರೂ ಶೋಷಿತರ ಪರವಾಗಿ ಧ್ವನಿ ಎತ್ತುತ್ತಿಲ್ಲ. ನಿವೇಶನವಿಲ್ಲದೆ ವನ್ಯ ಪ್ರಾಣಿಗಳ ಮಧ್ಯೆ ಬದುಕು ಸಾಗಿಸುತ್ತಿರುವ ಆದಿವಾಸಿಗಳ ಏಳಿಗೆಗೆ ಕೋಟ್ಯಾಂತರ ರೂಪಾಯಿ ಅನುದಾನ ಬರುತ್ತಿದ್ದರೂ ಪ್ರಯೋಜನಕ್ಕೆ ನಿಲುಕುತ್ತಿಲ್ಲ. ಅವಿದ್ಯಾವಂತ ಆದಿವಾಸಿಗಳು ಯಾವುದೇ ದಾಖಲೆಗಳಿಲ್ಲದೆ ಸರ್ಕಾರಿ ಸೌಲಭ್ಯಗಳಿಂದ ವಂಚಿತರಾಗಿದ್ದಾರೆ. ಉಳ್ಳವರು ಆಕ್ರಮಿಸಿಕೊಂಡ ಸರ್ಕಾರಿ ಭೂಮಿಯನ್ನೇ ತೆರವುಗೊಳಿಸಲು ಸಾಧ್ಯವಾಗದೆ ಆ ಜಾಗವನ್ನೇ ಗುತ್ತಿಗೆ ನೀಡಲು ಹೊರಟಿದ್ದಾರೆ ಎಂದು ನಿರ್ವಾಣಪ್ಪ ಆರೋಪಿಸಿದರು.
ಆದ್ರೆ ಅವ್ರು ಕೆಲಸ ಮಾಡಬೇಕು. ಕೆಲಸವನ್ನು ಕೇವಲ ಒಂದು ವರ್ಗವನ್ನು ಮೆಚ್ಚಕ್ಕೋಸ್ಕರ, ಒಂದು ಶ್ರೀಮಂತ ವರ್ಗವನ್ನು ಮೆಚ್ಚಕ್ಕೋಸ್ಕರ ಮಾಡ್ತಕ್ಕಂಥದ್ದಲ್ಲ. ಇವತ್ತು ಭೂಗುತ್ತಿಗೆ ಅಂತ ಕಾಯ್ದೆಯನ್ನ ಸತಾಯಗತ ತರಬೇಕು ಅಂತ ಹೇಳಿ ಅವರು ಮೇಲಿಂದ ಮೇಲೆ ಕೆಲಸ ಮಾಡ್ತಾರೆ. ಆದ್ರೆ ಈ ಒಂದು ತುಂಡು ಭೂಮಿ ಇಲ್ಲದಂಥವ್ರು, ಒಂದು ಸೂರು ಒಂದು ಸೂರಿಲ್ಲಂತ ಜನ ಇಲ್ಲಿ ಇದ್ದಂಥ ಅಂತರ ಬಗ್ಗೆ ಇವರು ತಲೆ ಕೆಡಿಸ್ಕೊಳ್ಳಲ್ಲ. ಭೂಮಿ ಕೊ ಬಡವರಿಗೆ ಭೂಮಿ ಕೊಡಿ ಅಂತಂದ್ರೆ ಅಥವಾ ಸೈಟ್ ಕೊಡಿ ಅಂದ್ರೆ, ನೀವು ಭೂಮಿಲಿ ಕೂರಬೇಡಿ, ನಾವೇ ಕೊಡ್ತೀವಿ. ಎಷ್ಟು ಕೊಡ್ತೀರಿ? ಹಿಂಗ ಹಿಂಗ ಅಡ್ಡ ಇಪ್ಪತ್ತಡಿ, ಹಿಂಗ ಉದ್ದ ಮೂವತ್ತಡಿ, ಇಪ್ಪತ್ತಡಿ ಮೂವತ್ತಡಿ ಅಳತೆ ಮಾಡಿ ಒಂದು ಸೈಟ್ ನಿಮ್ಗೆ ಕೊಡ್ತೀವಿ. ಅದು ಉಳ್ಳವರಿಗೆ ಮಾತ್ರ ನೂರು ಇನ್ನೂರು ಎಕರೆ ಅವ್ರು ಒತ್ತುವರಿ ಮಾಡ್ಕೊಂತಾರೆ, ಅವ್ರಿಗೆ ಉಳಿಸ್ಕೊಡ್ತೀವಿ. ಇದು ಯಾವ ನ್ಯಾಯ? ನಾವು ಯಾವ ಎಲ್ಲಿ ಯಾವ ಸಮಾಜದಲ್ಲಿ ಬದುಕ್ತಾ ಇದ್ದೀವಿ? ಇವತ್ತು ಸಾವಿರಾರು ಎಕರೆ ಭೂಮಿಯನ್ನು ಇದು ದಾಖಲೆ ನಮ್ಮ ಹತ್ರಲೇ ಇದೆ, ಸರ್ಕಾರಿ ಪೈಸಾ ಇದ್ರ ಜಾಗ ಇರ್ತದೆ. ದಲಿತರ, ಆದಿವಾಸಿಗಳ, ಬಡವರ ನಿವೇಶನಗಳಿಗಾಗಿ ಜಾಗ ಉಳಿಸುವಂತ ಕೆಲಸ ಇವ್ರು ಮಾಡಬೇಕು.
ನಿವೇಶನ ರಹಿತರ ಪ್ರತಿ ಕುಟುಂಬಕ್ಕೆ ಕನಿಷ್ಠ ಐದು ಸೆಂಟ್ ಜಾಗ ನೀಡಬೇಕು. ಉಳ್ಳವರ ಅಕ್ರಮ ಭೂಮಿಯನ್ನು ತೆರವುಗೊಳಿಸಿ ಬಡವರಿಗೆ ತಲಾ ಎರಡು ಎಕರೆ ನೀಡಬೇಕು. ವಶಪಡೆದ ಭೂಮಿಯನ್ನು ಗುತ್ತಿಗೆ ನೀಡಬಾರದು. ಒತ್ತುವರಿಯಾದ ಸಿಐಡಿ ಭೂಮಿಯನ್ನು ತೆರವುಗೊಳಿಸಿ ಬಡವರ ಸಾಗುವಳಿಯನ್ನು ಕಾಯಂಗೊಳಿಸಬೇಕು. ಸರಳ ರೀತಿಯಲ್ಲಿ ಆದಿವಾಸಿ ಕಡು ಬಡವರಿಗೆ ಆಧಾರ್ ಕಾರ್ಡ್, ರೇಷನ್ ಕಾರ್ಡ್, ಜಾತಿ ದೃಢೀಕರಣ, ಇತರ ಪೂರಕ ದಾಖಲೆಗಳನ್ನು ಮಾಡಿಕೊಡಲು ಅಧಿಕಾರಿಗಳಿಗೆ ಸೂಚಿಸಬೇಕು. ಅರಣ್ಯ ಹಕ್ಕು ಕಾಯ್ದೆ ಜಾರಿಗೆ ತರಬೇಕು. ಎಲ್ಲ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬಡವರಿಗೆ ನಿವೇಶನ, ಸಾರ್ವಜನಿಕ ಉದ್ಯಮಕ್ಕೆ ಭೂಮಿ ಕಾಯ್ದಿರಿಸಬೇಕು ಎಂಬಿತ್ಯಾದಿ ಬೇಡಿಕೆಗಳನ್ನು ನಿರ್ವಾಣಪ್ಪ ಶಾಸಕರ ಮುಂದಿಟ್ಟರು. ಗೋಷ್ಠಿಯಲ್ಲಿ ಆದಿವಾಸಿ ಕೃಷಿ ಕಾರ್ಮಿಕ ಸಂಘದ ಪ್ರಮುಖರಾದ ವಿರಾಜಪೇಟೆಯ ಅಣ್ಣಪ್ಪ, ಪೊನ್ನಂಪೇಟೆಯ ಜೆಕೆ ದಾಸಪ್ಪ, ಕುಶಾಲನಗರದ ಮುತ್ತಣ್ಣ, ಸಿಪಿಐಎಂಎಲ್ ಜಿಲ್ಲಾ ಕಾರ್ಯದರ್ಶಿ ವೈಎಂ ಸುರೇಶ್, ಜಿಲ್ಲಾ ರೈತ ಸಂಘದ ಅಧ್ಯಕ್ಷ ಎಚ್ಜೆ ಪ್ರಕಾಶ್ ಹಾಗೂ ರವಿ ಹಾಜರಿದ್ದರು.